ನನ್ನ ಹೆಸರು ಸಾನಿಕಾ ಮಾಳುಗಾವಡೆ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು KHPS Ashoknagar KHADAKLAT. ನಾನು ಇಂದು ಸಾವಿತ್ರಿಬಾಯಿ ಫುಲೆಯವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಸಾವಿತ್ರಿಬಾಯಿ ಜ್ಯೋತಿರಾವ್ ಫುಲೆ ಅವರು ಇಂದು ಅವರು ಹೆಸರಿಗೆ ಒಂದು ದೊಡ್ಡ ಇತಿಹಾಸ, ಒಂದು ಘನತೆ, ಒಂದು ಗೌರವವಿದೆ. ಆದರೆ ಆವತ್ತು ಇರಲಿಲ್ಲ. ಅವರು ತಪ್ಪು ಮಾಡಿದ್ರ? ಇಲ್ಲಿ ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ಸಾವಿತ್ರಿಬಾಯಿ ಫುಲೆಯವರು 1831 ಜನವರಿ 3ರಂದು ಜನಿಸಿದ್ದರು. ಮಹಾರಾಷ್ಟ್ರದ ನಯಾಗಾಂವ್ನಲ್ಲಿ ಜನಿಸಿದ್ದರು. 1840ರಲ್ಲಿ ಮದುವೆ. ಸಾವಿತ್ರಿಬಾಯಿ ಅವರಿಗೆ 9 ಅಥವಾ 10 ವರ್ಷ ಅಷ್ಟೇ. ಆದರೆ ಜ್ಯೋತಿರಾವ್ ಫುಲೆ ಅವರಿಗೆ 13 ವರ್ಷವಾಗಿತ್ತು. ಜ್ಯೋತಿರಾವ್ ಫುಲೆ ಎಲ್ಲರಂತೆ ಇರಲಿಲ್ಲ. ಅವರ ಯೋಚನೆಯೇ ಬೇರೆ. ಅವರು ತಮ್ಮ ಹೆಂಡತಿಗೆ ಮನೆಯಲ್ಲೇ ಓದು ಬರೆಯಲು ಕಲಿಸುತ್ತಿದ್ದರು. ಅದು ಎಷ್ಟೋ ಸರಿ ಅವರು ಮಾತನಾಡುತ್ತಿದ್ದರು, ಹೆಣ್ಣು ಮಕ್ಕಳು ಯಾಕೆ ಶಾಲೆಗೆ ಹೋಗಬಾರದು? ಈ ಯೋಚನೆಯಲ್ಲಿ ಏನು ವಿಶೇಷ ಇದೆ ಅಂತೀರಾ? ಅದೊಂದು ಬೇರೆ ಸಮಯ. ಶಾಲೆ, ಪಾಠ, ವಿದ್ಯಾಭ್ಯಾಸ ಕೇವಲ ಮೇಲುಜಾತಿಯ ಪುರುಷರಿಗೆ ಮಾತ್ರ ಸೀಮಿತವಾಗಿದ್ದ ನಿಜವಾಗಲೂ ವಾತಾವರಣ ಕೆಟ್ಟಿತ್ತು. ಸಾವಿತ್ರಿಬಾಯಿಯವರನ್ನು ಮನೆಯಿಂದ ಹೊರ ಹಾಕುತ್ತಾರೆ. ಮನೆಯವರು, ಸಂಬಂಧಿಕರು ಚುಚ್ಚಿ ಚುಚ್ಚಿ ಮಾತನಾಡುತ್ತಾರೆ. ಆದರೆ ಆ ದೈವ ಜೋಡಿಗೆ ಅದ್ಯಾವುದೂ ಲೆಕ್ಕಕ್ಕಿರಲಿಲ್ಲ. ತಕ್ಷಣ ಮತ್ತೊಂದು ಶಾಲೆಯನ್ನು ಪ್ರಾರಂಭಿಸುತ್ತಾರೆ. ಅದು ದಲಿತರಿಗೆ. ಇವರ ಕೆಲಸ ನಿರಂತರವಾಗಿತ್ತು, ನಡೆಯುತ್ತಿತ್ತು. ಒಟ್ಟು 18 ಶಾಲೆಗಳನ್ನು ಶುರು ಮಾಡಿದ್ರು ಅವರು. ಅವರ ಕೆಲಸ ಎಲ್ಲಿಯೂ ನಿಲ್ಲಲಿಲ್ಲ. ಹಾಗಂತ ಅವರು ಶ್ರಮ ವ್ಯರ್ಥವಾಗಲಿಲ್ಲ. 1848ರಲ್ಲಿ ಅವರ ಶಾಲೆಯಲ್ಲಿ 8 ವಿದ್ಯಾರ್ಥಿನಿಯರು, 1850ರಲ್ಲಿ 150 ವಿದ್ಯಾರ್ಥಿನಿಯರು, 50 ವಿದ್ಯಾರ್ಥಿನಿಯರ ಸಂಖ್ಯೆ ಏರಿತು. ಮೇ 29, 1852 ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಅದರಲ್ಲಿ ಬರೀತಾರೆ, ಗೌರ್ಮೆಂಟ್ ಶಾಲೆಯ ಗೌರ್ಮೆಂಟ್ ಶಾಲೆಯಲ್ಲಿ ಓದುತ್ತಿರುವ ಗಂಡು ಮಕ್ಕಳ ಸಂಖ್ಯೆ ಸಾವಿತ್ರಿಬಾಯಿ ಫುಲೆಯವರು ತೆಗೆದ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಿತ್ತು. ಅವರ 10 ಪಟ್ಟು ಹೆಚ್ಚಾಗಿತ್ತು. ಇದು ಮುಂದುವರೆದರೆ ತೊಂದರೆಯಾಗುತ್ತದೆ ಎಂದು ಇವರು ಎರಡನೇ ಶಾಲೆಯನ್ನು ಒಬ್ಬ ಮುಸ್ಲಿಂ ಮನೆಯಲ್ಲಿ ಶುರು ಮಾಡುತ್ತಾರೆ. ಶುರುವಾಗಿತ್ತು. ಫಾತಿಮಾ ಶೇಖ್ ಇವರು ಭಾರತದ ಮೊದಲ ಮುಸ್ಲಿಂ ಶಿಕ್ಷಕರು. ಇನ್ನೊಂದು ಮೊತ್ತ ಹೇಳಬೇಕು. ಸಾವಿತ್ರಿಬಾಯಿ ಫುಲೆಯವರ ಹೆಸರಿಗೆ ಫೆಸ್ಟ್ ಪ್ಯಾಟ್ ಸಿಗುತ್ತದೆ. ರೋಡ್ಗಳಿಗೆ ಹೆಸರಿಡಲಾಗಿದೆ. ಇನ್ನು ಹಲವು ರೀತಿಯಲ್ಲಿ ಗೌರವ ಸೂಚಿಸುತ್ತಿದೆ. ಆದರೆ ಆವತ್ತು ಸ್ಥಿತಿ ಸರಿಯಾಗಿರಲಿಲ್ಲ. ಆದ ದಿನಗಳಲ್ಲಿ ಸಾವಿತ್ರಿಬಾಯಿ ಶಾಲೆಗೆ ಹೋಗಬೇಕಾದಾಗ ತಮ್ಮ ಕೈಯಲ್ಲಿ ಒಂದು ಸೀರೆ ಹೆಚ್ಚುವರಿಗಾಗಿ ಅವರು ರೋಡಿನಲ್ಲಿ ಹೋಗಬೇಕಾದರೆ ಕೆಲವರು ಕೆಸರು ಮಸಿ ಎಸೆಯುತ್ತಿದ್ದರು. ಈ ತಾಯಿ ಶಾಲೆ ತಲುಪಿದ ಮೇಲೆ ಸೀರೆ ಬದಲಾಯಿಸಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದರು. ಅವರೇನು ತಪ್ಪು ಮಾಡಿದ್ರಾ? ಹೌದು, ಅವರು ಬದಲಾವಣೆ
ಬಯಸಿದರು.
ಬಯಸಿದ್ದರು. ನೆನಪಿಡಿ, ಯುವ ಬದಲಾವಣೆಯ ಅಷ್ಟು ಸುಲಭವಾಗಿ ಸ್ವೀಕಾರ ಕೇಳುವುದಿಲ್ಲ. ನೀವು ಸಾಧಿಸಬೇಕು, ಸಾಧಿಸಿ ಸಮರ್ಥಿಸಿಕೊಳ್ಳಬೇಕು. ಎಲ್ಲ ನನ್ನ ತಾಯಿಯರ ಇದಲು ನೀವು ಶಾಲೆಯ ಮೆಟ್ಟಿಲು ಎಂದರೆ ಇವರು ಹೋರಾಟದ ಒಂದು ಕಾರಣ. ಕನ್ನಡ ಮಣ್ಣಿನಲ್ಲಿ ಜನಿಸಿದ್ದ ಪ್ರತಿ ಹೆಣ್ಣು ತಾಯಿ ಭುವನೇಶ್ವರಿಯ ಸಮಾನ. ನಿಮಗೊಂದು ನಮನ.